ನಮಸ್ಕಾರ. ಸಾಯಂಕಾಲದ ನಡಿಗೆಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕಲ್ಲಪ್ಪಣ್ಣ ಒಂದು ಪ್ರಶ್ನೆ ಮಾಡ್ತಾನೆ. ಏನಂದ್ರೆ, ನಾವು ಸಮಯದ ಜೊತೆ ಸಾಗ್ಬೇಕಾ, ಸತ್ಯದ ಜೊತೆ ಸಾಗ್ಬೇಕಾ? ನಾನು ಸಮಯದ ಜೊತೆ ಸಾಗಬೇಕು. ಹೆಂಗೆ ಕಾಲ ಬದಲಾಗ್ತಾ ಇರ್ತದ, ಆ ಕಾಲಕ್ಕೆ ತಕ್ಕಂತೆ ನಾವು ಬದಲಾವಣೆ ಮಾಡ್ಕೊಂಡು ಸಾಗ್ದೇವು ಅಂದ್ರೆ, ಕಾಲಕ್ಕೆ ಹೊಂದಾಣಿಕೆ ಮಾಡ್ಕೊಂಡು ಸಾಗ್ದೇವು ಅಂದ್ರೆ ಬದುಕು ಸರಳ ಆಗ್ತದ ಅಂತ ನಾನು ಹತ್ರ ಹೇಳಿದೆ. ಕಲ್ಲಪ್ಪಣ್ಣ ಅಂತ, ಅಲ್ಲೋ ತಮ್ಮ, ಸಮಯದ ಜೊತೆ ಸಾಗ್ಬೇಕಂತ ನೀ ಹೇಳ್ತಿದ್ದಿ. ಸಮಯದ ಜೊತೆ ನಾವು ಸಾಗಿದಾಗ ಅನೇಕ ಸಮಸ್ಯೆಗಳು ನಮ್ಮೆದುರು ಬರ್ತವೆ. ಸಮಯದ ಜೊತೆ ಅಂದ್ರೆ ಒಳ್ಳೆಯ ಸಮಯ, ಕೆಟ್ಟ ಸಮಯ ಅಂತೇಳಿ ನಾವೆಲ್ಲ ತಿಳ್ಕೊಂಡಿವಿ, ಹೊಂಟೀವಿ. ಯಾರಿಂದೋ ಮೋಸ ಆಗ್ತದ, ಆವಾಗ ನಾವು ಮೋಸ ಮಾಡ್ಬೇಕ? ಯಾರಿಂದಲೋ ಒಂದಿಷ್ಟು ಸುಳ್ಳನ್ನ ಕೇಳ್ತೀವಿ, ಅವಾಗ ನಾವು ಸುಳ್ಳನ್ನ ಹೇಳ್ಬೇಕ? ಈ ರೀತಿಯಾದ ಒಂದು ಪ್ರಶ್ನೆ ಮತ್ತೆ ಕಲ್ಲಪ್ಪಣ್ಣನಿಂದ ನನಗೆ ಬಂತು. ಸಮಯದ ಜೊತೆ ಸಾಗ್ಬೇಕಾದಾಗ ಆ ಪ್ರಸಂಗ ಹೆಂಗಿರ್ತದ ಹಂಗೆ ನಾವು ವರ್ತಿಸ್ಬೇಕಾ ಅನ್ನೋ ಪ್ರಶ್ನೆ ಕಲ್ಲಪ್ಪಣ್ಣ ನನಗೆ ಮಾಡ್ತಾರೆ. ನಾನು ಅದು ತಪ್ಪಪ್ಪ, ಹಂಗಲ್ಲ ಅಂತಂತ. ಮತ್ತೆ ಹಂಗಂದ್ರೆ ಸಮಯದ ಜೊತೆ ಸಾಗೋದಂದ್ರೆ ಏನು ಅಂದ್ರೆ, ಆಧುನಿಕ ಯುಗದಲ್ಲಿ ಅನೇಕ ಬದಲಾವಣೆಗಳಾಗಕತ್ತಾವ. ಆ ಬದಲಾವಣೆಗಳಿಗೆ ಹೊಂದಿಕೊಂಡು ನಾವು ಬದುಕಬೇಕು ಅನ್ನೋ ಮಾತು ನಾನು. ಅದೇ ಸಮಯದ ಜೊತೆ ಸಾಗುವುದು. ಕಲ್ಲಪ್ಪಣ್ಣ ಬದಲಾವಣೆಗಳ ಜೊತೆ ಹೊಂದಿಕೊಂಡು ಬದುಕುವುದು ಸರಿ, ಅದನ್ನ ಒಪ್ಪೋಣ. ಆದ್ರೆ ನಾವು ಯಾವುದಕ್ಕೆ ಹೆಚ್ಚಿನ ಮಹತ್ವ ಕೊಡ್ಬೇಕು? ಸಮಯ ಕೊಡ್ಬೇಕಾ ಅಥವಾ ಸತ್ಯ ಕೊಡ್ಬೇಕು? ಎರಡಕ್ಕೂ ಕೊಡ್ಬೇಕು. ಅಲ್ಲಿ ಸಮಯಕ್ಕೂ ಕೊಡ್ಬೇಕು, ಸತ್ಯಕ್ಕೂ ಕೊಡ್ಬೇಕು. ಹೌದು ಬಿಡಪ್ಪ.
ಸಮಯಕ್ಕೂ ಕೊಡಬೇಕು, ಸತ್ಯಕ್ಕೂ ಕೊಡಬೇಕು. ಸಮಯ ಬದಲಾಗ್ತಾ ಸಾಗ್ತಿರ್ತದೆ, ಪ್ರತಿ ಕ್ಷಣವೂ ಹೊಸದು. ಆ ಹೊಸ ಸಮಯದಲ್ಲಿ ಹೊಸ ಪ್ರಸಂಗಕ್ಕೆ ತಕ್ಕಂತೆ ನಾವು ಹೊಂದಿಕೊಂಡು ಬಾಳಬೇಕಾಗಿದೆ. ಬಾಳುವ ಸಂದರ್ಭದಲ್ಲಿ ಸತ್ಯ ನೋಂದಾಯಿಸಿಕೊಳ್ಬೇಕು. ಸತ್ಯವನ್ನು ನಮದಾಗಿಸಿಕೊಂಡು ಸಮಯದ ಜೊತೆ ಹೊಂದಿಕೊಂಡು ಸಾಗಿದಾಗ ಮಾತ್ರ ಸುಂದರ ಬದುಕು ಸಾಧ್ಯವಾಗ್ತದೆ ಅಂತ ಕಲಪಡ. ಹೌದು, ಅನೇಕ ಬದಲಾವಣೆಗಳು ಜೀವನದಲ್ಲಿ ಆಗ್ತವೆ, ಅನೇಕ ಬದಲಾವಣೆಗಳು ಸಮಾಜದಲ್ಲಿ ಆಗ್ತವೆ, ಅನೇಕ ಬದಲಾವಣೆಗಳು ಪರಿಸರದಲ್ಲಿ ಆಗ್ತವೆ. ಬದಲಾವಣೆ ನಿತ್ಯ ನೂತನ, ಅದು ಪ್ರತಿದಿನವೂ ಹೊಸತಿರ್ತದೆ, ಬದಲಾವಣೆ ಆಗ್ತಾನೆ ಇರ್ತದೆ. ಕೆಲವೊಂದು ಬದಲಾವಣೆ ನಮ್ಗೆ ಗೋಚರಿಸ್ತವ, ಕೆಲವೊಂದು ಬದಲಾವಣೆ ನಮ್ಗೆ ಕಾಣೋದಿಲ್ಲ, ಗೋಚರಿಸೋದಿಲ್ಲ. ಆದ್ರೆ ಬದಲಾವಣೆ ಮಾತ್ರ ನಿರಂತರ ಆಗಲ್ಲ. ಅದೇ ಸಮಯದ ಸರಿದಾಟ. ದೇಹದಲ್ಲಿ ಬದಲಾವಣೆ ಆಗ್ತದ, ನಮಗೂ ವಯಸ್ಸಾಗ್ತದ, ಜೀವನದಲ್ಲಿ ಬದಲಾವಣೆಗಳಾಗ್ತವ. ಇದೆಲ್ಲ ಸಮಯದ ಜೊತೆ ಸಾಗ್ತಾ ಇದ್ದಾಗ ಆಗ್ತದೆ. ಆಗುವಂಥ ಸಂದರ್ಭದಲ್ಲಿ ಆ ಬದಲಾವಣೆಗಳಿಗೆ ನಾವು ಹೊಂದಿಕೊಂಡು ಸತ್ಯವನ್ನು ಅಪ್ಪಿಕೊಂಡು ಸಾಗಿದಾಗ ಮಾತ್ರ ಸುಖ ಸಾಧ್ಯ. ಕೆಲವೊಂದು ಸಾರಿ ನಾವು ಏನಾಗ್ತದಂದ್ರ ಎಲ್ಲೋ ಕೆಲವೊಂದು ಕೆಟ್ಟ ಪ್ರಸಂಗಕ್ಕೆ ಒಳಗಾಗ್ಬಿಡ್ತೀವಿ. ಅವಾಗ ನಾವು ಕೆಟ್ಟವರಾಗಬೇಕು ಅಂತ ಮನಸ್ಸು ಹೇಳ್ತದೆ. ಆ ಕೆಟ್ಟವರಾದ್ರೆ ಬದುಕಿನ ಸಾರ ಕಡಿಮೆ ಆಗ್ತದೆ. ಅದಕ್ಕಾಗಿ ಅಲ್ಲಿ ಕೂಡ ಒಂದು ಸತ್ವ ಪರೀಕ್ಷೆ ಆಗ್ತಿರ್ತದ, ಅಲ್ಲಿ ಕೂಡ ಒಂದು ಪಾಠ ಸಿಗ್ತಿರ್ತದ. ಆ ಪಾಠವನ್ನ ನಾವು ಕಲಿತುಕೊಂಡು ಮುಂದೆ ಸಾಗಬೇಕಾಗಿರ್ತದೆ. ಸಾಗೋದಕ್ಕಾಗಿ ಆ ಪ್ರಸಂಗ ಸಮಯ ನಾವು ಆ ಪ್ರಸಂಗ ತಂದು ಇಟ್ಟಿರ್ತದೆ. ಸತ್ಯದ ಸತ್ವ ಪರೀಕ್ಷೆ, ನಾವು ಎಷ್ಟು ಸತ್ಯವನ್ನು ನಂಬ್ತೀವಿ ಅನ್ನೋದು ಅಲ್ಲಿ ಪರೀಕ್ಷೆ ಆಗ್ತಿರ್ತದೆ. ಆದರೆ ಹೆಚ್ಚಿನ ಪ್ರಾಮುಖ್ಯತೆ ನಾವು ಸತ್ಯಕ್ಕೆ ನೀಡಿದಾಗ ಉತ್ತಮ ಸಮಯ ನಮ್ದು ಅರ್ಥ ಹೋಗ್ತದೆ. ಒಂದಿಷ್ಟು ಆರಂಭದಲ್ಲಿ ಕಷ್ಟ ಆಗ್ಬೋದು, ಕೊನೆಗೆ ಅದರ ಫಲ ಬಹಳ ಉತ್ತಮವಾಗಿರ್ತದೆ. ಅದಕ್ಕೆ ಸತ್ಯದ ಜೊತೆ ನಾವು ಸಾಗಬೇಕು. ಆಗ ಸಮಯ ನಮ್ಮನ್ನು ಹಿಂಬಾಲಿಸ್ಕೊಂಡು ಬರ್ತದ ಅನ್ನೋ ಮಾತನ್ನು ಕೂಡ ಕಲಾಪಡ ಕೊನೆಗೆ ತನ್ನ ಮಾತಿನಲ್ಲಿ ಹೇಳ್ತಾರೆ.
ಈ ಸತ್ಯವನ್ನ ನಾವು ಒಪ್ಪಿಕೊಂಡು ಅಪ್ಪಿಕೊಂಡು ಸಾಗಿದಾಗ ಮೊದಲಿಗೆ ಅನೇಕ ಕಷ್ಟಗಳು, ಸಮಸ್ಯೆಗಳು ಬಂದು ಕುಂದಿರ್ತವೆ, ಪರೀಕ್ಷೆಗಳು ಉಂಟಾಗ್ತವೆ. ಸತ್ಯವನ್ನ ನಾವು ಎಷ್ಟು ಪ್ರಾಮಾಣಿಕವಾಗಿ ಬಳಸ್ತೀವಿ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಅದರಿಂದ ಇತರರಿಗೆ ಹಾನಿ ಆಗ್ಬಾರ್ದು. ನಾವು ಹೇಳುವ ಸತ್ಯದಿಂದ ಇತರರಿಗೆ ಹಾನಿ ಆಗ್ಬಾರ್ದು. ಅಂತ ಸತ್ಯ ಇತ್ತಂದ್ರೆ ಸ್ವಲ್ಪ ನಾವು ಅದನ್ನು ಕೈ ಬಿಡಬೇಕು. ನಾವು ಹೇಳುವ ಸತ್ಯ ನಮಗೂ ಪ್ರಿಯವಾಗಿರಬೇಕು, ಇತರರಿಗೂ ಪ್ರಿಯವಾಗಿರಬೇಕು. ನಮಗೂ ಒಳ್ಳೇದಾಗಿರ್ಬೇಕು, ಇತರರಿಗೂ ಒಳ್ಳೇದಾಗಿರ್ಬೇಕು. ಅಂತ ಸತ್ಯಗಳನ್ನು ನಮ್ದಾಗಿಸ್ಕೊಂಡು ಸಾಕ್ಬೇಕಾಗಿರ್ತದೆ. ಕೆಲವೊಂದು ಸಾರಿ ಸುಳ್ಳು ಹೇಳುವ ಸಂದರ್ಭದಲ್ಲಿ ಮೌನವನ್ನು ವಹಿಸ್ಬೇಕಾಗ್ತದೆ, ಸಾಕಷ್ಟೇ. ಅದನ್ನು ಸತ್ಯಕ್ಕೆ ಸಮೀಪವಿದ್ದಂತೆ, ಸತ್ಯಕ್ಕೆ ಬೆಂಬಲಿಸಿದಂತೆಯೇ ಯಾವ ಸಂದರ್ಭದಲ್ಲಿ ನಾವು ಸತ್ಯದ ನುಡಿಗಳನ್ನು ನುಡಿಬೇಕು, ಕಠೋರವಾದ ನುಡಿಗಳನ್ನು ನುಡಿಬೇಕು, ಯಾವ ಸಂದರ್ಭದಲ್ಲಿ ನಾವು ಸುಳ್ಳನ್ನು ಮೌನವಾಗಿಸಿಕೊಳ್ಬೇಕು, ಅದು ಅರ್ಥಕೊಳ್ಬೇಕಾಗ್ತದೆ, ಅರ್ಥಕೊಂಡು ಸಾಗಬೇಕಾಗ್ತದೆ. ಸತ್ಯದ ಜೊತೆ ಸಾಗಿದಾಗ ಉತ್ತಮ ಸಮಯ ನಮ್ದಾಗ್ತದ. ಅದು ಮಾತ್ರ ಸತ್ಯ. ಧನ್ಯವಾದಗಳು.